ಅದಕ್ಕಾಗಿ ನಂತ ಅಗಮ್ಯ ಅಗೋಚರನಾಗಿರ್ತಕ್ಕಂಥ ಪರಮಾತ್ಮನನ್ನ ಒಬ್ಬ ಗುರು ಆಗಿರ್ತಾನೆ ನಮ್ಮ ಅಂಗೈಗಂದ ತಂದು ಕೊಡ್ತಾನ. ಸುಮ್ಮನೆ ನಾ ಯಾವಾಗಾರ ಒಂದು ಹಾಸ್ಯಕ್ಕೆ ಒಂದು ಕತೆ ಹೇಳ್ತಿದ್ದೆ ನಾ, ಏನ್ರಿ ಯಾರೇ ಕೇಳ್ತಿರ್ತಾರಲ್ರಿ, ಅಂಥ ದೊಡ್ಡ ಪರಮಾತ್ಮ ಏನ್ರಿ ಒಮ್ಮೆ ಇಟ್ಟಂಗೆ ಸಣ್ಣವಾಗಿ ಬರ್ತಾನ್ರಿ ಎತ್ಕೊಂಡಂಗೆ ಒಂದು ಪ್ರಶ್ನೆ ಇರ್ತದ. ಯಾರಿಗಾದ್ರೂ ಅನಿಸೋದಿಲ್ರಿ, ಅಂಥ ದೊಡ್ಡ ಪರಮಾತ್ಮ ಆಮ್ಯಾಂಗ ಸಣ್ಣವಾಗಿ ಬರ್ತಾನ ಎತ್ಕೊಂಡ ಪ್ರಶ್ನೆ ಇರ್ತದಲ್ಲ. ಸುಮ್ಮನೆ ನಾ ಒಂದು ಹಾಸ್ಯಕ್ಕೆ ಒಂದು ಕತೆ ಹೇಳ್ತಿದ್ದೆ. ಯಾವನೋ ಒಬ್ಬ ಡಿ ಸಿ ಅತ್ ಏನ್ರಿ, ದೊಡ್ಡ ಏನ್ರಿ ಅಧಿಕಾರಿ ಅವ, ದೊಡ್ಡ ಅಧಿಕಾರಿ ಏನ್ರಿ, ಬೇಕಾದಟ್ಟಂದ ಅವನಿಗೆ ಪಗಾರ. ಮದುವೆ ಆಗಿಂದ ಇಪ್ಪತ್ತು ವರ್ಷ ಆದ್ರೂ ಅವನಿಗೆ ಮಕ್ಕಳಾಗಿದ್ದಿಲ್ಲ. ಯಾವಾಗಿಂದ ಮದುವೆ ಆಗಿಂದ ಇಪ್ಪತ್ತು ವರ್ಷ ಆದ್ರೂ ಮಕ್ಕಳಾಗಿದ್ದಿಲ್ಲ. ಅಚಾನಕ್ ಅಂದ ಇಪ್ಪತ್ತನೇ ವರ್ಷಕ್ಕೆ ಒಂದು ಗಂಡಸ ಮಗ ಹುಡುತು. ಎಷ್ಟು ಖುಷಿ ಆಗ್ಲಿಕ್ಕಿಲ್ರಿ ಅಲ್ರಿ. ಮಳೆಗಾಲದಾಗೆ ಅಂದ ಮದುವೆ ಆಗಿರ್ತದೆ, ಬ್ಯಾಸಿಗೆಗೆ ಹಡ್ದಿರ್ತಾರೆ, ಪೇಡೆ ಹಂಚ್ಕೊ ತಿರ್ಗಾಡ್ತಿರ್ತಾರೆ, ಅಟ್ಟು ಖುಷಿ. ಇಪ್ಪತ್ತು ವರ್ಷದ ನಂತರ ಅಂದ ಗಂಡಸ ಮಗ ಹುಟ್ಟ್ಯಾನ, ಎಷ್ಟು ಖುಷಿ ಆಗ್ಲಿಕ್ಕಿಲ್ಲ ಡಿ ಸಿಗೆ. ಅವ ಡಿ ಸಿ ಅಂದ ಯಾರು ಎಲ್ಲಿ ನೋಡ್ತಿಲ್ಲ ಅಂದ ಏನ್ರಿ ಪೇಡೆ ಹಂಚೋದೇನು, ಹಿಂಗೆ ಸ್ವೀಟ್ ಹಂಚೋದೇನು, ಭಯಂಕರ ಖುಷಿ ಅವನಿಗೆ. ಯಾವಾಗಂದ ಕೂಸು ಹುಡ್ತು, ಹುಟ್ಟಂದ ಹದಿನೈದು ಇಪ್ಪತ್ತು ದಿವಸ ಆಗಿತ್ತು. ಒಂದು ದಿವಸ ಅಂದ ಹೆಂಡತಿ ಹತ್ತಿರಂದ ಹೋದ, ಹೋಗಿ ಅಂದ ಹೆಂಡತಿಗೆ ಅಂದ, ಏನ ಅಂದ, ಏನ್ರಿ ಅಂದ್ಲು. ನನ್ನೊಂದು ಮಾತು ನಡೆಸ್ಕೊಡ್ತೀಯೇನು ಅಂದ. ಏನು ಹೇಳ್ರಿ ಅಂದ್ಲು. ಏನಿಲ್ಲ, ಒಟ್ಟು ನನ್ನ ಕೂಸು ಅಳದು, ನನ್ನ ಮಗ ಅಳ ನುಡಿ ನಾ ನನ್ನ ಕಿವ್ಯಾಗ ಬೀಳಬಾರ್ದು, ಹಂಗೆ ಜ್ವಾಕಿ ಮಾಡು, ಒಟ್ಟು ಅಳದು ನನ್ನ ಕಿವ್ಯಾಗೆ ಬೀಳಬಾರ್ದು. ಆಕೆ ಅಂದ್ಲು, ನಾನು ಬೇಕಂತ ಹೇಳಿಸ್ತೀನಿ, ನಾನು ಹೊಂದ್ಲಕ್ಕೆ ನಾನು ಬೇಕಂತ ಹೇಳಿಸ್ತೇನೆ, ನಾನು ಚೂಟ್ ಹೇಳಿಸ್ತೀನಿ, ಆದರೂ ಕೂಡ ನನ್ನ ಮಗ ಅಳ ನುಡಿ ಅಂದ್ರೆ ನನ್ನ ಕಿವ್ಯಾಗ ಬೀಳ್ಬಾರ್ದು. ಆಯ್ತು ಬಿಡ್ರಿ, ಹಾಗೆ ಜ್ವಾಕಿ ಮಾಡ್ತೀನಿ ತಿಳ್ಕೊಂಡು ಹಾಗೆ ಜ್ವಾಕಿ ಮಾಡಕತ್ ಏನ್ರಿ. ಒಂದು ದಿವಸನು ಕೂಸ ಅಳ ನುಡಿ ಡಿ ಸಿ ಕಿವ್ಯಾಗ ಅಂದ್ ಬೀಳಿಲ್ಲ. ವರ್ಷದ್ದಾಯ್ತು, ಎರಡು ವರ್ಷದ್ದಾಯ್ತು, ಮೂರು ವರ್ಷದ್ದಾಯ್ತು, ನಾಲ್ಕು ವರ್ಷದ್ದಾಯ್ತು, ಐದು ವರ್ಷದ್ದಾಯ್ತು. ಯಾವಾಗಿಂದ ಐದು ವರ್ಷದ್ದಾಯ್ತು ಏನ್ರಿ, ಒಂದು ದಿವಸನೂ ಕೂಡ ಅಳ ನುಡಿ ಅಂದ ಯಾ ಡಿ ಸಿ ಕಿವ್ಯಾಗ ಅಂದ ಬೀಳಿಲ್ಲ. ಒಂದು ದಿವಸ ಅಂದ ಸಾಯಂಕಾಲ ಐದು ಗಂಟೆಕ ಏನ್ರಿ, ಐದು ವರ್ಷದಾಗಿತ್ತು, ಸಾಯಂಕಾಲ ಐದು ಗಂಟೆಗೆ ಅಂದ ಮುಖ ಏಕ ತಕೊಂಡು ಒಂದು ಈ ಟೀ ಕುಡ್ದು ಏನ್ರಿ ಮಗನ ಆಡಸ್ ಗೊತ್ತ ಹೊರಗೆ ಕಟ್ಟಿ ಏನ್ರಿ, ಕಟ್ಟಿ ಕುಂದಿರ್ತೀರಲ್ಲ ನೀವು, ಇಲ್ಲಿ ಸಿಟ್ಯಾಗ ಕುಂದ್ರಲ್ಲ, ಹಳ್ಳ್ಯಾಗ ಭಾಳ ಮಜಾ. ಸಾಯಂಕಾಲ ಐದು ಗಂಟೆಗೆ ಅಂದ ಮುಖ ಏಕ ತಕೊಂಡು ಒಂದು ಕಪ್ ಚಹಾ ಕುಡ್ದು ಯಾರದ್ರ ಕಟ್ಟೆ ಮ್ಯಾಗ ಒಂದು ನಾಲ್ಕೈದು ಮಂದಿ ಹೆಣ್ಮಕ್ಳು ಕೂತಾರ ಅಂದ್ರೆ ಯಾರದ್ರ ಮನೆ ಬೆಂಕಿ ಹಚ್ತಾರ ತಿಳ್ಕೊಬೇಕು. ಇಲ್ಲ ಸುಳ್ಳಲ್ಲ, ಅವ್ರು ಒಂದು ಮಾಡ್ಕೊಂಡು ತಿನ್ನೋದು ಮಾತಾಡಲ್ರಿ, ಒಂದು ತಮ್ಮ ಮನೆ ಸುದ್ದಿ ಒಂದು ಮಾತಾಡಂಗಿಲ್ಲ, ಬರೇ ಮಂದಿನ ಹಂಗೆ ಕುಯ್ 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 ಕುಯ್. ನೀವು ಪರೀಕ್ಷೆ ಮಾಡ್ಬೇಕು. ನೀವು ಹಳ್ಳಿಗಳು ಹಳ್ಳಿಗಳಿಗೆ ಹೋದಾಗ ಏನ್ರಿ ಗಂಡ್ಮಕ್ಳು ಹೋಗಿ ಕಟ್ಟಿ ಕಂಪ್ನಿ ಅಂತೀವಿ, ಹೆಣ್ಮಕ್ಳದಾಗೂ ಕಟ್ಟಿ ಕಂಪ್ನಿ ಅದಾರ. ಇವ್ರೇನು ಸುಮ್ಮಿರ್ತಾರಂದ್ರೆ ಯಾವಾಗ ಹೋಗ್ಬೇಕು ಪಾಪ, ಹಂಗೆ ಹೊಸ ಸೀರೆ ಗೀರೆ ಉಟ್ಕೊಂಡು ಹೊಂಟಿಲ್ದತ್ತ, ಅಯ್ಯೋ ಯಾಕಂದ್ರೆ ಗಂಡ ಮೊನ್ನೆ ಸೀರೆ ತಂದು ಕೊಡೋದು ದಿಮಾಕೆ ಬಂದದ. ಸುಮ್ಮನೆ ಸುಮ್ಮನೆ ಮಾತಾಡೋದು. ಸಿಟ್ಯಾಗ ಹಂಗಲ್ಲ, ಸಿಟ್ಯಾಗ ಹಂಗಲ್ಲ. ಯಾರ ಮಗ್ರ ಮನ್ಯಾಗ ಒಂದು ಅಂತಸ್ ಹೆಚ್ಚಿಗೆ, ಅಯ್ಯೋ ಯಾಕಿನ ಗಂಡ ಒಂದು ಅಂತಸ್ ಹೆಚ್ಚು ಕಟ್ಟ ದಿಮಾಕೆ ಬಂದತಿ.
ಯಾಕ್ರಿ ಸಿಟ್ಯಾಗನೂ ಅದಾನೆ, ಹಳ್ಳ ಹಳ್ಳ್ಯಾಗನೂ ಅದಾನೆ. ಏನ್ರಿ ಎಲ್ಲಾರು ನಾಲ್ಕು ಮಂದಿ ಕೂತ್ರತ್ತಂದ್ರೆ ಅದು ನಡೀತದೆ. ಹಂಗಾಗಿ ಡಿ ಸಿ ಹೆಣ್ತೇನು ಮಾಡಲು, ಸಾಯಂಕಾಲ ಒಂದು ಐದು ಗಂಟೆ ಸುಮಾರು ಪಾಪ ಆ ಹೊರಗಿಂದ ಕಟ್ಟಿ ಮೇಲಿಂದ ಕುಂತಾಳ, ಮಗನ ಎತ್ಕೊಂಡು ಆಡ್ಸ್ಕೋತ ಕುಂತಾಳ. ಯಾವಾಗಿಂದ ಹಿಂಗೆ ಕುಂತಾಳ, ಕುಂತ ಬಳಕ ನಿಮಗೊಂದು ಮಾತು ಹೇಳ್ತೀನಿ. ಅಲ್ಲೆಲ್ಲ ಕಾಗಿ ಗುಬ್ಬಿ ಇವೆಲ್ಲ ಹಿಂಗೆ ಹಾರಾಡ್ತಿದ್ದು ಮಗನಿಗೆ. ಮಗ ಅದು ಕಾಗಿ ಅಂತಾರೆ ನೋಡು, ಇದು ಗುಬ್ಬಿ ಅಂತಾರೆ ನೋಡು, ಹಿಂಗೆಲ್ಲ ತೋರ್ಸ್ಕೋತ ಕೂತಾಳ. ಅಟ್ ಅನ್ನೋದ್ರೊಳಗೆ ಒಬ್ಬವ ಮಡಿವಾಳ್ರವ ಏನು ಮಾಡ್ಯಾನ, ಬಟ್ಟೆ ತೊಳ್ಕೊಂಡು ಬಟ್ಟೆ ಗಂಟು ಇಟ್ಕೊಂಡು ಆ ಆ ಒಂದು ಕತ್ತಿ ಮ್ಯಾಗಿಂದ ಇಟ್ಕೊಂಡು ಅವ ಅವ್ರ ಮನೆ ಮುಂದೆ ಹೊಂಟಾನ. ಇದು ಹುಡುಗ ನೋಡ್ತು, ಮಮ್ಮಿ ಅತ್ತು. ಯಾವಾಗಿಂದ ಮಮ್ಮಿ ಹತ್ತುಕೊಂಡು ಅಂದ ಯಾಕೋ ಅಂದ್ಲು, ನನಗದು ಬೇಕು ಮಮ್ಮಿ ಅತ್ತಿದು. ಯಾವುದು ಕತ್ತಿ ಕೇಳಕತ್ತ. ಈಕಿ ಅಂದ್ಲು, ಹುಚ್ಚ ಕತ್ತಿ ಗಿತ್ತಿ ಬ್ಯಾಡಪ್ಪ ಅಂತ ತೊಗೊಬಾರ್ದು ನಾವು, ನಿನಗೇನ್ರಿ ಆಟಿಕೆ ಸಾಮಾನು ಕೊಡ್ತೀನಿ ನಡಿ, ಸೈಕಲ್ ಕೊಡ್ತೀನಿ ನಡಿ, ಪಟ್ಪಟಿ ಕೊಡ್ತೀನಿ ನಡಿ, ಹಿಂಗೆಲ್ಲ ಅಂದ್ರು ಕೊಡೋದು. ಇಲ್ಲ ಮಮ್ಮಿ ನನಗದು ಕತ್ತಿನೇ ಬೇಕು, ಕತ್ತಿಕೊಂಡು ಅಳ್ಳಕತ್ತಿದು. ಅದೇ ಕತ್ತಿ ಹೆಂಗೆ ತಂದು ಕೊಡ್ಬೇಕ್ರಿ? ಯಾಕೆ ಒಂದು ಸಾವನ್ ಅಂದ್ರೆ ಎಷ್ಟು ಸಮಾಧಾನ ಮಾಡೋದು, ಸಮಾಧಾನ ಆಗಲ್ದು. ಕಾಲು ತಿಕ್ ತಿಕ್ ಅಳ್ಳಕತ್ತು, ತಲೆ ಹೊಡ್ಕೊಂಡು ಹೊಡ್ಕೊಂಡು ಅಳ್ಳಕತ್ತು. ಹ್ಯಾಂಗೆ ಮಾಡ್ಬೇಕೀಗ? ಡಿ ಸಿ ಬರೋ ಟೈಮ್ ಆಯಿತು, ಡ್ಯೂಟಿ ಮುಗಿಸ್ಕೊಂಡು ಅಂದ್ರೆ ಮನೆಗೆ ಬರೋ ಟೈಮ್ ಆಗ್ಯದ. ಇದು ಅರೆ ಒಂದು ಸವನಂದ ಅಂಗಳದಾಗ ಅಂದ್ರೆ ಕಾಲು ತಿಕ್ ತಿಕ್ ಅಳ್ಳಕತ್ತದ. ಹ್ಯಾಂಗೆ ಮಾಡ್ಬೇಕು ಹ್ಯಾಂಗೆ ಮಾಡ್ಬೇಕು ಅಂತ ಚಿಂತೆ ಮಾಡಿದ್ರೆ ಬಂದೇ ಬಿಟ್ಟವ್ ಡಿ ಸಿ. ಹಾಗೆ ಬಂದು ನೋಡ್ದ ಹುಡುಗ ಕಾಲು ತಿಕ್ ತಿಕ್ ಅಳ್ಳಕತ್ತಿತ್ತು. ಹೋಗನೆ ಹೆಂಡತಿಗೆ ಒಂದು ಏಟು ಕೊಟ್ಟ. ಹೆಂಡತಿಗೆ ಯಾವಾಗ ಹೆಂಡತಿಗೆ ಅಂದ ಹೊಡೆದ. ಈಕೆ ಅಂದ್ಲು, ನನಗೆ ಯಾಕೆ ಹೊಡೆದ್ರಿ ಅಂದ್ಲಕ್ಕಿ. ನಿನಗೇನು ಹೇಳಿದ್ದೆ ನಾನು? ನನ್ನ ಮಗ ಅಳ ನೋಡಿ ನನ್ನ ಕಿವ್ಯಾಗ ಅಂದ ಬೀಳಬಾರ್ದು ತಗೊಂಡು ಹೇಳಿನಿಲ್ಲ ನನಗೆ, ಯಾಕೆ ಅಳಕತ್ತದ ಅದು? ಖಬರ್ದಾರ್ ಅಂದ್ ಇನ್ನೊಮ್ಮೆ ಮಾತಾಡಿದೆ ಅಥವಾ ನೀ ಇನ್ನೊಮ್ಮೆ ಹೊಡೆದೆ ತಗೊಂಡು ಖಬರ್ದಾರ್. ಡಿ ಸಿ ನೀ ಅಲ್ಲಿ ಆಫೀಸ್ನಾಗ, ನನ್ನ ಮನ್ಯಾಗ ನೀ ಪಿ ಸಿ ನೀ ಏನ್ರಿ? ಹಾಂ, ನೀ ಎಲ್ಲಾರ ಅಂದ್ರೆ ಡಿ ಸಿ ತಲೆಯಾಗ ಇಟ್ಕೊಂಡು ಮನೆಗೆ ಬಂದು ಎನ್ನಿ ಮತ್ತೆ ಯಾಕೆ ಅಳಕತ್ತದ ಇದು? ಅಲ್ಲ, ಇದು ತಿಲ್ಲ ಕೇಳಿದ್ರೆ ಅಂದ ಕೊಡ್ತೀನಿ, ಉಣ್ಣ ಕೇಳಿದ್ರೆ ಅಂದ ಕೊಡ್ತೀನಿ, ಏನ್ರಿ ಏನ್ರಿ ಅಡಿಗೆ ಸಾಮಾನು ಕೇಳಿದ್ರೆ ಕೊಡ್ತೀನಿ, ಮತ್ತೆ ಇದು ಏನು ಕೇಳಕತ್ತದ ಅಂದ. ಇದು ಕತ್ತಿ ಕೇಳಕತ್ತದ ಅಂದ್ಲಕ್ಕಿ. ಅವ ಅಂದ, ಕತ್ತಿ ಹೆಂಗೆ ಕೇಳ್ತದ ಅಂದ. ಇಲ್ಲ, ಅದು ಕತ್ತಿನೇ ಕೇಳಕತ್ತದ, ನಾ ಸಮಾಧಾನ ಮಾಡ್ತೀನಿ ತಡಿ ಎತ್ತಿಕೊಂಡು ನಿಮ್ಮವ ಅದ. ಪಾಪು ನಡಿಯೋ, ನನಗೆ ಕಾರ್ನಾಗ ಹೋಗೋ ನಡಿ. ಇಲ್ಲ ಪಪ್ಪ, ನನಗೆ ಅದು ಅದೇ ಬೇಕು ಪಪ್ಪ, ಕತ್ತಿನೇ ಬೇಕು ಪಪ್ಪ. ನಿನಗೆ ಪಟ್ಪಟಿ ಮ್ಯಾಗ ಹೋಯ್ತೀನಿ, ಗಾಡಿ ಸೈಕಲ್ ಮಟ್ಟ ಮ್ಯಾಗ ಕರ್ಕೊಂಡು ಹೋಗಿ ನಡಿ. ಇಲ್ಲ, ನನಗೆ ಅದು ಕತ್ತಿನೇ ಬೇಕು. ಇವ ನಮ್ಮದು ಹ್ಯಾಂಗ ಅಂದ. ಮನೇನ ಮಗ ಸಮಾಧಾನ ಆಗ್ಬೇಕಾರೆ ಕತ್ತಿ ತೊಗೊಂಬ ಅಂದ್ಲಕ್ಕಿ. ಏ ನಾ ಡಿ ಸಿ ಏನಿ ಜಿಲ್ಲಾಧಿಕಾರಿ ಇದೀನಿ, ನನ್ನ ಮನೆಗೆ ಅಂದ್ರೆ ಕತ್ತಿ ಹೆಂಗೆ ತರೋದು, ನಾ ಕತ್ತಿ ಹೆಂಗೆ ತರೋದು? ಮತ್ತೆ ಒಲ್ಲೆ ಅಂದ್ರೆ ಬಿಡು, ನಿನ್ನ ಮಗ ಅಳತ್ತದ, ನಾ ಏನು ಮಾಡಲಿ ಅಂದ್ಲಕ್ಕಿ. ಮತ್ತೆ ಈಗ ಹ್ಯಾಂಗೆ ಮಾಡ್ಬೇಕು, ಅದಕ್ಕೆ ಸಮಾಧಾನ ಮಾಡ್ಬೇಕಲ್ಲ. ಅಕ್ಕಿ ಅಂದ್ಲು, ಒಂದು ಕೆಲಸ ಮಾಡ್ರಿ ಅಂದ್ಲು. ಏನು ಕೆಲಸ? ಒಂದು ಅರ್ಧ ತಾಸು ನೀವೇ ಕತ್ತಿ ಆಗ್ರಿ ಅಂದ್ಲಕ್ಕಿ. ಗಂಡಗ್ರಿ ಗಂಡಗ ಕತ್ತಿ ಆಗ್ರಿ ಅಂದ್ಲು. ಅವ ಅಂದನು ಕೊಡ್ಲನು ಒಂದು ಕಪಾಳಕ್ಕೆ, ನಾ ದೊಡ್ಡ ಅಧಿಕಾರಿ ನಾ ಕತ್ತಿ ಆಗಲ್ಲ ಅಂದ. ಒಲ್ಲೆ ಅಂದ್ರೆ ಬಿಡು, ನಿನ್ನ ಮಗ ಅಳತ್ತದ, ನಾ ಏನು ಮಾಡಕ್ಕೆ, ಮತ್ತೆ ಹ್ಯಾಂಗೆ ಮಾಡೋದು ಅಂದ. ಸುಮ್ಮ ಒಂದು ಅರ್ಧ ತಾಸು ಸಾಕು ಕತ್ತಿ.
ಹೆಂಡತಿ ಮಾತು ಯಾರು ಕೇಳಲ್ರಿ? ಎಲ್ಲರೂ ಕೇಳಬೇಕು. ಡಿ ಸಿ ಇದ್ರೇನು, ಪೊಲೀಸ್ ಇದ್ರೇನು, ಯಾರಿದ್ರೇನು, ಎಲ್ಲರೂ ಕೇಳಬೇಕಲ್ರಿ. ಕೇಳಿಲ್ಲ ಅಂದ್ರೆ ನಮ್ಮಲ್ಲಿ ಒಬ್ಬ ಅಕ್ಬರ್ ರಾಜ ಅಂದಂತ, ಯಾರ್ಯಾರು ಹೆಂಡತಿ ಮಾತು ಕೇಳ್ತೀರ ಅವರೆಲ್ಲ ಬರ್ರಿ ಅಂತಂದಂತ. ಎಲ್ಲರೂ ಬಂದರು. ಯಾರ್ಯಾರು ಹೆಂಡತಿ ಮಾತು ಕೇಳ್ತೀರಪ್ಪ ಕೈ ಎತ್ತಿರಿ ಅಂದ್ರತ್ತ. ಎಲ್ಲವೂ ದಡ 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 ಕೈ ಎತ್ತದು. ಎಲ್ಲರೂ ನಾ ಕೇಳ್ತೀನಿ, ನೀ ಕೇಳ್ತೀನಿ, ನಾ ಕೇಳ್ತೀನಿ, ನೀ ಕೇಳ್ತೀನಿ, ಎಲ್ಲರೂ ಕೈ ಎತ್ತದ್ರು. ಒಬ್ಬನೇ ಒಬ್ಬ ಕೈ ಕೆಳಗೆ ಬಿಟ್ಕೊಂಡು ನಿಂತಿದ್ದ. ರಾಜ ಅವನ್ ನೋಡಿ ಖುಷಿ ಪಟ್ಟ, ಏನಪ್ಪ ಎಲ್ಲರೂ ಹೆಂಡತಿ ಮಾತು ಕೇಳೋರು ಯಾರ, ನೀವು ಒಬ್ಬರೇ ಅದಿಲ್ಲ ಹೆಂಡತಿ ಮಾತು ಕೇಳಾರ್ದವ ಅಂದ. ಅವಾಗ ಅವ ಅಂದ, ನಾ ಯಾಕೆ ಕೇಳಂಗಿಲ್ಲ ಓಯಪ್ಪ, ಆಕೆ ಕೇಳಿ ಮ್ಯಾಕ್ ಎತ್ತೀನಿ ಅಂದವ. ಇವ್ರೇನ ಸ್ವಂತ ಧೈರ್ಯ ಮಾಡಿರಿ ಎತ್ತ್ಯಾರ. ಅವ ಹೆಂಡತಿ ಕೇಳಿನ ಕೈ ಮ್ಯಾಕ್ ಎತ್ತೀನಿ ಅಂದವ. ಹೆಂಗಾದ್ರ ಪರಿಸ್ಥಿತಿ ಹಾಂ? ಹಂಗ ಏನ್ರಿ ಹೆಂಡತಿ ಮಾತು ಕೇಳಾರ್ದವ್ರು ಯಾರು ಅಂತೀರಿ ನೀವು? ಪಾಪ ಡಿ ಸಿನೂ ಕೇಳಬೇಕಾಯ್ತು. ಮತ್ತೆ ಹ್ಯಾಂಗೆ ಮಾಡ್ತೀವಿ ಅದನ್ನೆಲ್ಲ ಮಾಡ್ತೀನಿ ಬಾ ತಗೊಂಡು ಒಳಗೆ ಕರ್ಕೊಂಡೋಗಿ ಅಂಥದ್ದು ಇಂಥದ್ದೆಲ್ಲ ಸುತ್ತಿ ಮಾಡಿ ಏನ್ರಿ ಬಗ್ಗಿ ನಿಂದ್ರಿಸಿ. ಇದಕ್ಕಿಂತ ಅವಾಗೆಲ್ಲ ಶ್ರೀಶೈಲಕ್ಕೆ ಹೋಗಿ ಸುಪ್ಲಿ ಎತ್ತಿಕೊಂಡು ಮರ ತರ್ತಿದ್ರು ನೋಡು, ಸಣ್ಣ ಮರ, ಇದಕ್ಕೆ ಮಾರಿಗಿರಿ ಕಟ್ಟಿ ಅಗ್ದಿ ಟೀಪ್ ಟಾಪ್ ಮಾಡಿ ಸೇಮ್ ಕತ್ತಿ ಮಾಡ್ದಂಗೆ ಮಾಡಿದ್ಲು. ಮಾಡಿ ಅದಕ್ಕೊಂದು ಹಗ್ಗ ಕಟ್ಟಲ್ಲು. ಹಗ್ಗ ಕಟ್ಟಿ ಹೊರಗೆ ಕರ್ಕೊಂಡು ಬಂದ್ಲು. ಏ ಪಾಪು ಅಂದ್ಲು. ಏನು ಮಮ್ಮಿ ಅಂತಿದ್ದು. ನಿಮ್ಮಪ್ಪ ಬಂದು ನೋಡಯ್ಯಪ್ಪ ಅಲ್ಲಿಲ್ಲ, ನನ್ನ ಗಂಡ ಬಂದು ನೋಡಯ್ಯಪ್ಪ ಅಲ್ಲಿಲ್ಲ, ಬತ್ ನೋಡಯ್ಯಪ್ಪ ಕತ್ತಿ ಅಂದ್ಲು. ಕತ್ತಿ ಅಂದ್ಕೊಂಡು ಇವನು ಹೊಟ್ಟಾಗ ಸಂಕಟ, ಅವ್ನು ಹೆಂಡತಿ ನನ್ನ ಕತ್ತಿ ತೊಳಲ್ಲ, ಯಾರಿಗೆ ಹೇಳ್ತಾನ ಏನ್ರಿ? ಇದು ಹುಡುಗಿದ್ರಂದಾಗ ತಗೋಯಪ್ಪ ಆಟ ಆಡ ತಗೊಂಡು ಯಾವಾಗ ಕೊಟ್ಟು ಕೊಳ್ಳೇನ ಅವಾಗ ಇದು ಹುಡುಗಂತ ಮಮ್ಮಿ ಅತ್ತು. ಏನತ್ತಮ್ಮ ಅದ್ರಕ್ಕ ಇದೇ ಚಂದದ ಮಮ್ಮಿ ಕತ್ತಿ ಅತ್ತು. ಹೌದಪ್ಪ ಆಡು ಆಡು ಹೋಗ ತಗೊಂಡು ಕೊಟ್ಲು. ಯಾವಾಗ ಅಂದ್ರೆ ಹೆಂಗದಂದ ಹಗ್ಗ ಹಿಡ್ಕೊಂಡು ಹಿಂಗೆ ತಿರ್ಗಾಡಿ ಬರ್ತಿತ್ತು. ಬರೋದಕ್ಕೆ ಸುಮಾರು ಕುಂದ್ರಬೇಕಿಲ್ಲ ಪಾರ. ಆ ಮಮ್ಮಿ ಹತ್ತಿದು. ಮತ್ತೇನು ಬೇಕತ್ತಮ್ಮ, ಇದ್ರ ಮ್ಯಾಲ ಗಂಟಿಲ್ಲಲ್ಲ ಮಮ್ಮಿ ಅತ್ತು. ಅದು ಗಂಟು ಇಟ್ಕೊಂಡು ಹೋಗಿದ್ದೆ ನೋಡಿತ್ತಲ್ಲ, ಇದ್ರ ಮ್ಯಾಲೆ ಗಂಟು ಇಲ್ಲಲ್ಲ ಮಮ್ಮಿ, ಹ್ಯಾಂಗ್ರಿ ಏನು ಯಾವ ಗೊಳೆ ಮಾಡಿ ಕಟ್ಟಂದವ. ಯಾವ್ರಿ ಗೊಳೆ ಮಾಡಿ ಕಟ್ಟು. ಆಯ್ತು ಅವನು ಡ್ಯೂಟಿಗೆ ಹೋಗಿ ಪ್ಯಾಂಟ ಕೋಟ್ ಎಲ್ಲ ಕೂಡಿ ಅಂದ ಗೋಳೆ ಮಾಡಿ ಕಟ್ಟಲ್ಲು. ಕಟ್ಟಿ ಅಂದ ಗಂಟು ಇಟ್ಲು. ಮತ್ತೆ ಇದು ಗಂಟು ಹೊತ್ಕೊಂಡು ತಿರ್ಗಾಡ್ಲಕತ್ತು. ತಿರ್ಗಾಡಿ ಬಂದ ಬಳಿಕ ಸುಮಾ ಸುಮ್ಮಿರ್ಬೇಕಿಲ್ರಿ. ಇದು ಇದ್ರ ಫಾಸ್ಟ್ ನಡೆಯಲ್ದ ತಗೊಂಡು ಅಲ್ಲೇ ಒಂದು ಬಡಿಗೆ ಬಿದ್ದಿತ್ತು. ಬಡಿಗೆ ತೊಗೊಂಡು ಚಮ್ಮನ ಹೊಡಿತು. ಹೊಡೆದು ಕುಳರಿ ಇದು ಒಳಗೆ ಡಿ ಸಿ ಅಪ್ಪೋ ಅತ್ತಿತ್ತು. ಯಾರಿಗೆ ಹೇಳ್ತಾನ ಏನ್ರಿ? ಹಂಗೆ ಹೊಡೆಸ್ಕೊಂಡು ತಿರ್ಗಾಡಕತ್ತು. ತಿರುಗಾಡಿ ಬಂದ ಬಳಿಕ ಸಮಾಧಾನ ಆಗ್ಬೇಕಿಲ್ಲ, ಸಮಾಧಾನ ಆಗಲಿಲ್ಲ. ಮತ್ತು ಮಮ್ಮಿ ಆತು. ಮತ್ತೇನು ಬೇಕತ್ತಮ್ಮ, ಇದ್ರ ಮ್ಯಾಲೆ ನನಗೂ ಕುಂದ್ರಸು ಮಮ್ಮಿ ಆತು. ಏನು ಮಗನೇ ಅದ ತಗೊಂಡು ಎತ್ತಿ ಕುಂದ್ರಸದ್ಲು. ಗಂಡ ಇದು ಗಂಟ ಮಗನ ಕುಂದ್ರಸ್ಕೊಂಡು ತಿರುಗಾಡ್ಲಕತ್ತ. ಮೊಳಕಾಲು ಬ್ಯಾನಿ ಹಾಕಿದ್ದು ಹೇಳ್ತಾನೆ ಯಾರಿಗೆ ಏನ್ರಿ? ಹಂಗೆ ತಿರುಗಾಡ್ತಿದ್ದ. ಮತ್ತಿದು ಫಾಸ್ಟ್ ಹೋಗಲ್ದ ಅಂತಂದು ಮತ್ತೆ ಹೊಡ್ಯಾವ, ಹೊಡೆದ್ಕೊಂಡು ಮತ್ತೆ ಓಡವ. ಇಟ್ಟಾದ ಬಳಿಕ ಸಮಾಧಾನ ಆಗ್ಬೇಕಿಲ್ಲ, ಮಮ್ಮಿ ಅತ್ ಮತ್ತೆ ಅಳಕತ್ತು. ಮತ್ತೇನತ್ತಮ್ಮ, ಇದ್ರ ಮ್ಯಾಲೆ ನೀನು ಕುಂದ್ರು ಮಮ್ಮಿ ಅತ್ತು. ಹಂಗೆ ಮಾಡ್ತು, ಇದ್ರ ಮ್ಯಾಲೆ ನೀನು ಕುಂದ್ರು ಮಮ್ಮಿ ಅತ್ತು. ಅವಾಗ ಅವ ಅಂದ, ಆಕೆ ಅಂದ್ಲು, ಅಯ್ಯೋ ತಮ್ಮ ನಾ ಕುಂದ್ರಬಾರ್ದಪ್ಪ, ನಾ ಕುಂದ್ರಬಾರ್ದತ್ತ ಆಕೆ, ಇದು ದೇವ್ರಿದ್ದಂಗೆ ರೀ ಅಂದ್ಲಕಿ. ಅವ ಅಂದ, ಹುಸುಗೊಟ್ಟಿ ಎಲ್ಲಿ ದೇವರು ಎಲ್ಲಿ ದೇಂಡ್ರು, ಈ ಸದ್ಯ ನಾ ಡಿ ಸಿ ಅಲ್ಲ, ಈ ಸದ್ಯ ನಾ ನಿನ್ನ ಗಂಡ ಅಲ್ಲ, ನಾ ಏನದೀನಿ ಕತ್ತಿದೀನಿ, ಕೂತು ಬಿಡು ಅಂದವ. ಅದೇ ಹಂಗೆ ಕುಂದ್ರಾಕ ಬರ್ತದ್ರಿ? ನೀವೆಲ್ಲ ಗಂಡ ಅಂದ್ರೆ ದೇವ್ರಿದ್ದಂಗೆ, ಗಂಡ ಅಂದ್ರೆ ಪರಮಾತ್ಮ ಇದ್ದಂಗೆ. ನಾವೊಮ್ಮೆ ಪ್ರವಚನಕ್ಕೆ ಹೋದಾಗ ಒಂದು ಮಾತು ಹೇಳಿದ್ವಿ ಒಬ್ಬಕ್ಕೆ ಎಲ್ಲ ಪುರಾಣದ ಹೆಣ್ಮಕ್ಳಿಗೆ, ನೋಡವ್ವ ನಿಮ್ಮ ಯಜಮಾನ್ರ ಆಯುಷ್ಯ ಹೆಚ್ಚಾಗಬೇಕಾಗಿತ್ತು ಅಂದ್ರೆ ಏನ್ರಿ, ನಿಮ್ಮ ಯಜಮಾನ್ರಿಂದ ಆಯುಷ್ಯ ಹೆಚ್ಚಾಗಬೇಕಾಗಿತ್ತು ಅಂದ್ರೆ, ನಿಮ್ಮ ಮುತ್ತೈತನ ಹೆಚ್ಚಿಗೆ ಆಗ್ಬೇಕಾಗಿತ್ತು ಅಂದ್ರೆ ನಿಮಗೆ ಒಂದು ಕೆಲಸ ಮಾಡ್ಬೇಕು. ಏನು ಕೆಲಸ? ಪ್ರತಿನಿತ್ಯ ನೀವು ಗಂಡನ ಪಾದ ಪೂಜೆ ಮಾಡ್ಕೋರಿ. ಏನ್ರಿ, ಪ್ರತಿನಿತ್ಯ ಮುಂಜಾನೆ ಅದು ಕೂಡ ಸ್ನಾನ ಮಾಡ್ಕೊಂಡು, ಗಂಡ ಸ್ನಾನ ಆದ ಕೂಡಲೇ ಮೊದಲಿಂದ ಗಂಡನ ಪಾದ ಪೂಜೆ ಮಾಡ್ಕೊಂಡು ದಿನ ಗಂಡನ ಪಾದದಾಗ ತಗೋರಿ. ಒಂದು ವೇಳೆ ಗಂಡ ಎಲ್ಲಾರು ಊರಿಗೆ ಹೋಗೋದು ಗೊತ್ತಾಯ್ತು ಅಂದ್ರೆ ಇವತ್ತು ಮಾಡಿದ ಪಾದ ಪೂಜೆ ಮಾಡಿದ್ದೆ ಪಾದದಕ್ಕೆ ಒಯ್ದು ಒಂದು ಬಟ್ಟಲ್ದಾಗ ಹಾಕಿ ಜಗಲಿ ಮ್ಯಾಗ ಇಡ್ರಿ. ಅವನ ಗಂಡನ ಮನ್ಯಾಗ ಅಂದ ಫೋಟೋ ಇತ್ತು ಅಂತಂದ್ರೆ ಅವ ಗಂಡ ಊರಿಗೆ ಹೋಗಿದ್ನಂದ್ರೆ ಅವನ ಫೋಟೋ ಪೂಜೆ ಮಾಡಿ ಇವೇನು ಜಗಲಿ ಮ್ಯಾಗ ಪಾದಕ್ಕೆ ಇಟ್ಟಿರ್ತಾರ ಪಾದದ ಕೊಡ್ರಿ ಅಂದಿನ. ಒಬ್ಬ ಹೆಣ್ಮಗಳು ಏನು ಮಾಡ್ಯಾಳ, ಅದು ದೊಡ್ಡ ಗದ್ದಲ ಐತ್ರಿ. ನಾನು ಒಬ್ಬ ಹೆಣ್ಮಗಳು ಏನು ಮಾಡ್ಯಾಳ, ಪಾದ ಪೂಜೆ ಮಾಡ್ಕೋರಿ ಅಂದಿದ್ದೇ ಮರ್ತಾಳ. ಗಂಡ ಬರೇ ಫೋಟೋ ಪೂಜೆ ಮಾಡ ಅಂತಾರ ಅನ್ನೋದು ಅಟ್ಟೆ ತಲೆಯಾಗದಕ್ಕಿ. ಗಂಡ ಊರಾಗಿದ್ರು ಫೋಟೋನೇ ಪೂಜೆ ಮಾಡಕ್ಕಿ, ಗಂಡ ಊರಿಗೆ ಹೋದ್ರೂ ಫೋಟೋನೇ ಪೂಜೆ ಮಾಡಕ್ಕಿ. ಏನ್ರಿ, ಗಂಡ ಊರಾಗಿದ್ರು ಫೋಟೋನೇ ಪೂಜೆ ಮಾಡಕ್ಕಿ, ಗಂಡ ಊರಿಗೆ ಹೋದ್ರೂ ಫೋಟೋನೇ ಪೂಜೆ ಮಾಡಕ್ಕಿ. ಅದು ಗಂಡ ಅಲ್ಲೇ ಕೂತಿರ್ತಿತ್ತು. ಈಗ ಎತ್ತರ ಮ್ಯಾಗ ಗಂಡನ ಫೋಟೋ ಹಾಕ್ಯಾಳ, ಹಿಂಗೆ ಹಾಕ್ಯಾಳ, ಸ್ಟೂಲ್ ಮ್ಯಾಗ ನಿಂತಂದ್ರೆ ಅದಕ್ಕೆ ದಿನ ವಿಭೂತಿ ಕುಂಕುಮ ಎಲ್ಲ ಹಚ್ಚಿ ಊದಿನ ಕಡ್ಡಿ ಅದೆಲ್ಲ ಬೆಳಗಾಕಿ ಹಿಂಗೆಲ್ಲ ಮಾಡಕ್ಕೆ ಅದು ಗಂಡ ಅಲ್ಲೇ ಕೂತಿರ್ತಿತ್ತು. ಈಕಿ ಪೂಜೆ ಮಾಡಕ್ಕೆ ಅದು ಡ್ಯೂಟಿ, ನನ್ನ ಡ್ಯೂಟಿ ಟೈಮ್ ಆಗ್ಯದ, ಒಂದಿಟ್ಟು ಏನ್ರ ಹೊಟ್ಟಿಗೆ ಹಾಕು, ಬರೀ ತಿನ್ಲಕ್ಕೆ ಸಾಯ್ತದಿದ್ರ ಬಾಯ ಮಣ್ಣು. ನಮ್ಗೆ ಆ ಪೂಜೆ ಮಾಡ್ಬೇಕು, ಪೂಜೆ ಗಂಡಗ ಅವನದೇ ಫೋಟೋ ಪೂಜೆ ಮಾಡ್ಲಕತ್ತಾಳ, ಅವನಿಗೆ ಬೈಲಕತ್ತಾಳ, ಹಂಗೆ ಮಾಡ್ತೀರಿ. ನಮ್ಗೆ ಬರೇ ಪೂಜೆ ಹತ್ಯದ ನಮಗ, ನಿನಗೆ ಬರೇ ತಿನ್ನೋದು ಹತ್ಯದ ಏನ್ರಿ ಅದು ಇದ್ರಪ್ಪೋ ಅನ್ನೋದು ಅಂಜಿ ಸುಮ್ ಕುಂದ್ರ ಅದು. ಮತ್ತು ಮರದ ಕಡೆಗೆ ಒಂದು ಕಪ್ ಚಾರೆ ಕೊಡು, ಬರೇ ಕುಡಿಯೋದೇ ಮಾಡು, ನನಗೆ ತಂದಿಟ್ಟಿದ್ದೆ ಅದಕ್ಕೆ ತಂದಿಟ್ಟಿದ್ದೆ ನಾನು. ಆ ಹಾಗೆ ಪೂಜೆ ಮಾಡಾಕಿ ಒಂದು ದಿವಸ ಏನಾಗ್ಯದ, ಆಕಿನ ಮನೆ ಸ್ಟೂಲ್ ಯಾರೋ ಒಯ್ದಾರ ಒಯ್ದಾರ ಒಯ್ದ ಮೊದಲೇಕೆ ದಪ್ಪನ ಹೆಣ್ಮಗಳು ಒಯ್ದಾರ ಸ್ಟೂಲ ಒಯ್ಯಾದ್ರಾಗ ಅಂದ ಮತ್ತೆ ಈಗ ಪೂಜೆ ಮಾಡ್ಬೇಕಲ್ಲ ಗಂಡನ ಫೋಟೋ. ಆ ಕಡೆ ಕಡೆ ನೋಡಿದ್ರೆ ಏನೂ ಕಾಣಲಿಲ್ಲ. ಇವ ಪೇಪರ್ ಓದ್ಕೋತ ಕೂತಿದ್ದ. ರೀ ಯಾಕ ಬಂದರೆ ಬಾ, ಅಲ್ಲೇ ಕೂತ ಕೇಳ್ತೆ, ಬಂದರೆ ಬಾ ಬಾ ಅಂದ ಕೂಡ ಪಾಪ ಯಾಕೆ ಹೇಳ, ಸುಮ್ಮ ಪೇಪರ್ ಓದಕತ್ತೀನಿ, ಬಂದರೆ ಬಾ ಬಾ ಅಂದ ಕೂಡ ಇದು ಏನೋ ಕತೆ ಇದ್ದಿರ್ಬೇಕಂತೇಳಿ ಬರ್ತದ. ಅಂದ್ರೆ ಬಗ್ಗೆ ನಿಂದಿರ್ರಿ ಅಂದು ಕೊಳನ ಯಾಕ ಅಂದ, ಬಗ್ಗೆ ನಿಂದ್ರ ನಿಂದ್ರು, ಅದು ಏನೋ ಕಿವ್ಯಾಗ ಹೇಳ್ತದ ನತ್ತಕೊಂಡಂದು ಪಾಪಿದ ಬಗ್ಗೆ ಅದು ಬಗ್ಗಿ ನಿಂದ್ರಾಗ ಟಣ್ಣನಾಗ ಸಿಗುದು ಇವನ ಮೇಲೆ ಎತ್ತಾಳ. ನಿಂತು ಫೋಟೋ ಪೂಜೆ ಮಾಡಕದ ಯಪ್ಪ ಜಲ್ದಿ ಇಳಿ ಜಲ್ದಿ ಇಳಿ ಅಂತ ಅದು ಹತ್ತದ. ನೀ ಸುಮ್ಮನೆ ನಿಂದ್ರೆ ನೀ ಇನ್ನ ಪೂಜೆ ಮಾಡ್ಬೇಕನಾ ಹೇಳ್ರಿ. ಕೈಯಾಗ ತೊಳಿ ಬುತ್ತಿ ಹಚ್ತಾಳ, ಕುಂಕುಮ ಹಚ್ತಾಳ, ಊದಿನ ಕಡ್ಡಿ ಬೆಳಗ್ತಾಳ. ಅವ ಅಂದ ಇಳಿಯ ಇಳಿ ಅತ್ತವ ಅಂತಾರ. ಅವಿ ತಡಿ ನಾ ಇನ್ನ ಮಂಗಳಾರತಿನ ಬೇಕು, ಜಯ ಮಂಗಲ ನಿತ್ಯತ ಯವ ಅಂತ ನೀ ಮಂಗಳಾರತಿ ಮಾಡಿದ್ರೆ ನನ್ನ ಪುಣ್ಯತಿಥಿ ಹಾಕದ ಇಳಿ ಅತ್ತವ ಅಂತಾನ. ಹೆಂಗೆ ಮಾಡ್ತೀರಿ? ಆ ಹಾಂ, ಗಂಡನ ಮ್ಯಾಗ ಅಟ್ಟ ಭಕ್ತಿ ಅಕ್ಕಂದು ಹೆಂಗೆ ಮಾಡ್ತೀರಿ? ನಾ ಹೇಳಿ ನಾ ಅವ ಆಮೇಲೆ ಬಂದು ಜಗಳಕ್ಕೆ ನನಗೆ ನೀವು ಏನು ಹೇಳಿರಿ ಮುತ್ತಾರೆ ಪುರಾಣದಾಗ ನೀವು ಹೇಳ್ತೀನಿ. ನಮ್ಮ ಮನ್ಯಾಗಿಂದ ಇದು ನಾ ಊರಾಗಿದ್ರೆ ಹೊಟ್ಟೆಗೆ ಅನ್ನ ಹಾಕೋದು ನನ್ನ ಫೋಟೋ ಪೂಜೆ ಮಾಡ್ಲಕತ್ತದ. ಆ ಅವ ಬಂದು ಜಗಳ ತೆಗೆದ ಹಿಂಗೆ ಹಾಕವ ಭಕ್ತಿ ಭಾಳ ಪಾಪ ಈಕೆ ಏನಂತಾಳ, ಗಂಡ ಅಂದ್ರೆ ದೇವ್ರಿದ್ದಂಗೆ ನೀವೆಲ್ಲ ನಿಮಗೆ ಹೆಂಗೆ ನಾ ಮ್ಯಾಗ ಕುಂದ್ರಲ್ರಿ ಬ್ಯಾಡ್ರಿ ಅಂತ ಎಲ್ಲ ಅಂದ್ಲು. ಹುಚ್ಚಿಗೆ ಸದ್ಯ ನಾ ಏನೂ ಅಲ್ಲ, ನೀ ಸುಮ್ಮ ಕೂತ್ ಬಿಡು ಕತ್ತಿದೆ ನನ್ನ. ಈಕೆ ಏನು ಮಾಡ ಮದ ಅದು ಅಳ್ಳಕತ್ರಿ ಹುಡುಗ. ಮತ್ತು ಡುಬ್ಬಕ್ಕೆ ನಮಸ್ಕಾರ ಮಾಡಿ ಮ್ಯಾಲ ಕೂತಳು. ಗಂಟ ಮಗನಿಗೆ ಹೆಣ್ತಿನ ಹೊತ್ಕೊಂಡು ಮೊಳಕಾಲೆಲ್ಲ ಕೆತ್ತಿ ಹೋಗ್ಯಾವ, ರಾಮ ರಕ್ತಾಗ್ಯಾವ ಅಂಗಯ್ಯ ಮೊಳಕಾಲ ಹಂಗೆ ತೊಗೊಂಡು ತಿರುಗಾಡ್ಲಕತ್ತು. ಇದು ಒಳಗೆ ಅಳತಿತ್ತಿದ್ದು ಡಿ ಸಿ. ಯಾವಾಗ ಹಂಗೆ ತೊಗೊಂಡು ತಿರ್ಗಾಡ್ಲಕತ್ತ ತಿರ್ಗಾಡಕತ್ತು ಕೂಡ ಮತ್ತೆ ಹಿಂಗೆ ತಿರ್ಗಾಡ ಒಳಗೆ ಗಪ್ಪ ಆಗ್ಬೇಕಿಲ್ರಿ ಮಮ್ಮಿ ಅತ್ತು. ಮತ್ತೇನತ್ತಮ್ಮ ಇದು ಅದ್ರಂಗೆ ಒದರಲಾಗ್ಯದಲ್ಲ ಮಮ್ಮಿ ಅತ್ತಿದು. ಏನ್ರಿ ಇದು ಅದ್ರಂಗೆ ಒದರಲಾಗ್ಯದಲ್ಲ ಮಮ್ಮಿ. ಅವಾಗ ರೀ ಅಂದ್ಲು ಸುಮ್ಮ ಕುಂದ್ರ ನಾವು ಹಂಗೂ ಕತ್ತೆಗಿನ ಹಿಂಗೂ ಕತ್ತೆಗಿನ ಒದರೇ ಬಿಡ್ತೀರಿ ತಿಳ್ಕೊಂಡೋದು ಹೈಕ್ಯಾ ಹೈಕ್ಯಾ ಅನ್ನೋದು. ಏನ್ರಿ ಡಿ ಸಿ ಕತ್ತೇನು ಕತ್ತೆಲ್ಲ ಅಂತ ದೊಡ್ಡ ಅಧಿಕಾರಿ ಇದ್ರು ಏನ್ರಿ ಮಗನ ಸಮಾಧಾನ ಸಲುವಾಗಿ ಹೆಂಡತಿ ಕೈಯಾಗ ಕತ್ತಿ ರೂಪದಿಂದ ಹೆಂಗೆ ತಾಳನೋ ಅಂತ ಅಗಮ್ಯ ಅಗೋಚರನಾಗಿರ್ತಕ್ಕಂಥ ಪರಮಾತ್ಮ ಒಬ್ಬ ಸದ್ಗುರುನಾಥನ ಕೈಯಾಗ ಏನ್ರಿ ಸದ್ಗುರುನಾಥನ ಕೈಯಾಗ ಒಂದು ಇಷ್ಟಲಿಂಗವಾಗಿ ಅಂದ ಪರಿಣಾಮ ಬೇರೆ ಸಣ್ಣವಾಗಿ ಅಂದ ಬಂದು ನಮ್ಮ ಅಂಗೈಯಾಗ ಅಂದ ಕುಂತ. ಏನ್ರಿ ಕಲ್ಪನಲ್ಲಿ ಹೆಂಗ ಡಿ ಸಿ ಒಬ್ಬ ಹೆಂಡತಿ ಕೈಯಾಗಂದ ಕತ್ತಿ ರೂಪ ತಗೊಂಡು ಹೆಂಗೆ ತಾಳಬೇಕಾಗ್ಯದೋ, ಇಲ್ಲಿ ಒಬ್ಬ ಪರಮಾತ್ಮ ಗುರುವಿನ ಕೈಯಾಗಂದ ಇಷ್ಟಲಿಂಗವಾಗಿ ನಮ್ಮ ಅಂಗೈಯಾಗಂದ ಬಂದು ಕುಂತಾನೆ. ಆ ಅಂಗೈಯೊಳಗಿರ್ತಕ್ಕಂಥ ಲಿಂಗವನ್ನು ನಾವು ಪಡಿಬೇಕಾಗಿತ್ತು ಒತ್ತಿಕೊಂಡಂದ್ರೆ ನಾವು ಗುರುವಿನ ಬಳಿಯಿಂದ ಇರಬೇಕು, ಆ ಗುರುವಿನ ಹತ್ತಿರದ ಹೋಗಬೇಕು, ಗುರುವಿನಲ್ಲಿರ್ತಕ್ಕಂಥ ಜ್ಞಾನವನ್ನು ಸಂಪಾದನೆ ಮಾಡಬೇಕು. ಅಂದಾಗ ಅಂದಾಗ ಮಾತ್ರ ಸದ್ಗುರುನಾಥ ನಮಗೆ ಇಷ್ಟಲಿಂಗ ಅಂತಕ್ಕಂಥ ಕೊಡ್ತಾನೆ.